ನಿನ್ನೆ ಸಂಜೆ ನಾಲ್ಕೂವರೆ ಹಾಗೆ ಸೌಜನ್ಯ ಅವ್ರ ಮನೆಗೆ ಬಿಗ್ ಬಾಸ್ ಖ್ಯಾತಿಯ ರಜತ್ ಅವರು ಹೋಗಿದ್ದಾರೆ ಅನ್ನುವಂತಹ ವಿಷಯ ಗೊತ್ತಾದಾಗ ಯುನೈಟೆಡ್ ಮೀಡಿಯಾನ ನಮ್ ಅಭಿ, ಕೂಡ್ಲ ರ್ಯಾಂಪೇಜ್ ನ ಅಜಯ್, ಸಂಚಾರಿ ಸ್ಟುಡಿಯೋಸ್ ನ ಸಂತೋಷ್ ಇವರು ರಜತ್ ಅವ್ರದ್ದು ಒಂದು ಇಂಟರ್ವ್ಯೂ ತಗೊಳ್ಳೋಣ ಅಂತ ಸೌಜನ್ಯ ಅವ್ರ ಮನೆ ಹತ್ರ ಹೋಗಿರ್ತಾರೆ. ಆಗ ಸಡನ್ಲಿ ಈ ಡಿ ಗ್ಯಾಂಗ್ ನವರು ನಕಲಿ ದೇವಮಾನವ ಹಾಗೂ ಅವನ ತಗಡು ತಮ್ಮನ ಚೇಲಾಗಳು ಸುಮಾರು ಐವತ್ತಕ್ಕಿಂತ ಹೆಚ್ಚು ಜನ ಒಟ್ಟಿಗೆ ಬಂದು ನಮ್ಮ ಯೂಟ್ಯೂಬರ್ಸ್ ಯುನೈಟೆಡ್ ಮೀಡಿಯಾನ ಅಭಿ, ಅಜಯ್, ಸಂತೋಷ್ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಪಾಪ ಇವತ್ತು ಅವರು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿರುವಂತಹ ಸ್ಥಿತಿ ನೋಡಿದ್ರೆ ಮನ್ಸಿಗೆ ತಡ್ಕೊಳಕ್ ಆಗದೆ ಇರೋಷ್ಟು ನೋವಾಗ್ತಿದೆ. ಅವನು ಅಭಿ ಗುಬ್ಬಚ್ಚಿಯಷ್ಟು ಜೀವ ಒಂದು, ಅವನ್ನ ಹತ್ತರಿಂದ ಹದಿನೈದು ಜನ ಸೇರ್ಕೊಂಡು ಹೆಂಗ್ ಹೊಡೆದಿದ್ದಾರೆ ಅಂದ್ರೆ ಪೈಪ್ ತಗೊಂಡು ಸುಮಾರು ಸತಿ ತಲೆಗೆ ಹೊಡೆದಿದ್ದಾರೆ, ಕಾಲಲ್ಲಿ ಹಾಕೊಂಡು ತುಳಿದಿದ್ದಾರೆ. ಅವನು ಎಷ್ಟೇ ಕೈ ಮುಗಿದ್ರು ಕಾಲ್ ಮುಗಿದ್ರು ಬಿಡದೆ ನೆಲಕ್ ಹಾಕಿ ಕಾಲ್ ಕಾಲಲ್ಲಿ ತುಳಿದಿದ್ದಾರೆ. ಸೊ ಇಷ್ಟೆಲ್ಲ ಯಾಕೆ, ಈ ಹಲ್ಲೆ ಎಲ್ಲ ಯಾಕೆ? ಯಾಕಂದ್ರೆ ಈ ಮೂರು ಜನ ಸೌಜನ್ಯ ಕೇಸಿಂದ ಹಿಡಿದು ಇವತ್ತಿನ ಎಸ್ ಐ ಟಿ ತನಿಖೆವರೆಗೂ ನಿಷ್ಪಕ್ಷಪಾತವಾಗಿ ವರದಿ ಮಾಡ್ತಾ ಬಂದಿದ್ದಾರೆ. ಆ ತಗಡು ನಕಲಿ ದೇವಮಾನವ ಹಾಗೂ ತಗಡು ತಮ್ಮನ ನಿಜವಾದ ಮುಖವಾಡಗಳು ಆಚೆ ಬರ್ತಿದಾವಲ್ಲ, ಸೊ ಇವತ್ತು ತನ್ ಸಾಕಿರುವಂತಹ ಗುಂಡಗಳು, ತನ್ ಸಾಕಿರುವಂತಹ ಚೇಲಗಳನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಕಳಿಸಿದಾನೆ. ಇನ್ನು ಆ ಸುವರ್ಣ ನ್ಯೂಸ್ ನ ಬಾಂಡ್ಲಿ ತಲೆ ಅಜಿತ್ ಜೈನ್ ಯೂಟ್ಯೂಬರ್ಸ್ ಮೇಲೆ ಆಗಿರುವಂತಹ ಹಲ್ಲೆನ ತಿರುಗಿಸಿ ಸುವರ್ಣ ನ್ಯೂಸ್ ನ ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ ಅಂತ ಸುಳ್ಳು ಸುದ್ದಿನ ಬೊಗಳ್ತಾ ಇದ್ದಾನೆ. ಏ ಬಾಂಡ್ಲಿ ತಲೆ ಅಜಿತ್ ಜೈನ್, ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ಎಷ್ಟು ಸುಳ್ಳು ಬೊಗಳ್ತೀಯ, ಇನ್ನು ಎಷ್ಟು ವಿಷ ತುಂಬಿಕೊಂಡಿದ್ಯಾ ನೀನು. ನಿಮ್ ಚಾನೆಲ್ ನ ನ್ಯೂಸ್ ರಿಪೋರ್ಟರ್ಸ್ ಗೆ ಯಾರು ಹೊಡೆದೇ ಇಲ್ಲ, ಅವ್ರ ಮೇಲೆ ಒಂದು ಗಾಯ ಅಲ್ಲ, ಒಂದ್ ಚಿಕ್ಕ ಸ್ಕ್ರಾಚ್ ಕೂಡ ಇಲ್ಲ. ಇದನ್ನ ನಾನಲ್ಲ, ಹಾಸ್ಪಿಟಲ್ ನ ಮೆಡಿಕಲ್ ರಿಪೋರ್ಟ್ ಹೇಳ್ತಾ ಇದೆ. ಇವತ್ತು ಯೂಟ್ಯೂಬರ್ಸ್ ಮೇಲೆ ಆಗಿರುವಂತಹ ಹಲ್ಲೆ ಇದು ನಾರ್ಮಲ್ ಹಲ್ಲೆ ಅಲ್ಲ, ಮಾರಣಾಂತಿಕ ಹಲ್ಲೆ. ಪೊಲೀಸವರು ಬರೋದು ಚೂರ್ ಏನಾದ್ರೂ ಲೇಟ್ ಆಗಿದ್ದಿದ್ರೆ ಮೂರು ಜನ ಸಾಯ್ತಾ ಇದ್ರು. ಹಾಗಂತ ಪೊಲೀಸವರು ಸ್ಪಾಟ್ ಬಂದ ತಕ್ಷಣ ಏನ್ ಸಿಚುವೇಶನ್ ಎಲ್ಲ ಕಂಟ್ರೋಲ್ ಅಲ್ಲಿ ಬಂದಿಲ್ಲ. ಪೊಲೀಸ್ ಅವ್ರ ಮೇಲೇನು ಆ ಡಿ ಗ್ಯಾಂಗ್ ಅವರು ಹಲ್ಲೆ ಮಾಡಿದ್ದಾರೆ, ಕಲ್ ತೂರಾಟ ಮಾಡಿದ್ದಾರೆ, ಅಲ್ಲಿದ್ದಂತಹ ಎಷ್ಟೋ ವೆಹಿಕಲ್ಸ್ ನ ಡ್ಯಾಮೇಜ್ ಮಾಡಿದ್ದಾರೆ. ಲಿಟ್ರಲಿ ಗೂಂಡಗಳಿಗಿಂತನೂ ವರ್ಸ್ಟ್ ಬಿಹೇವಿಯರ್. ಈ ಡಿ ಗ್ಯಾಂಗ್ ನವರು ಅನ್ಹ್ಯೂಮನ್ ಆಗಿ ಬಿಹೇವ್ ಮಾಡಬಹುದು, ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಹೊಡಿಬಹುದು, ಅದೇನು ತೊಂದರೆ ಆಗಲ್ಲ. ಆದ್ರೆ ನಾವುಗಳು ಯಾರಾದ್ರೂ ನ್ಯಾಯದ ಪರ ಧ್ವನಿ ಎತ್ಬಿಟ್ರೆ ದೇವಸ್ಥಾನನ ಮುಂದೆ ತರ್ತಾರೆ, ಕ್ಷೇತ್ರಕ್ಕೆ ಅಪಮಾನ ಮಾಡ್ತಿದ್ದಾರೆ, ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಟೀಕೆಗಳು ಮಾಡ್ತಾರೆ. ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ಇದೆಲ್ಲಾನು ಎಸ್ ಐ ಟಿ ತನಿಖೆನ ನಿಲ್ಲಿಸಬೇಕು ಅಂತ ಆ ನಕಲಿ ದೇವಮಾನವ ಹಾಗೂ ಅವನು ತಗಡು ತಮ್ಮ ನಡೆಸ್ತಿರುವಂತಹ ಪ್ಲಾನಿಂಗ್. ಎಸ್ ಐ ಟಿ ತನಿಖೆ ತುಂಬಾ ಒಳ್ಳೇದಾಗಿ ನಡೀತಾ ಇದೆ, ಸತ್ಯ ಹೊರಗ್ ಬಂದೇ ಬರುತ್ತೆ. ಆ ಸತ್ಯ ಹೊರಗ್ ಬರ್ಬಾರ್ದು ಅಂತ ಈ ನಕಲಿ ದೇವಮಾನವ ಹಾಗೂ ಅವನು ತಗಡು ತಮ್ಮ ಈ ಪ್ಲಾನಿಂಗ್ ನ ನಡೆಸ್ತಾ ಇರೋದು. ಸೊ ಈಗ್ಲಾದ್ರೂ ಜನ ಅರ್ಥ ಮಾಡ್ಕೋಬೇಕು, ಇಲ್ಲಿ ಯಾರು ನ್ಯಾಯದ ಪರ ಇದ್ದಾರೆ, ಯಾರು ಅನ್ಯಾಯದ ಪರ ಇದ್ದಾರೆ ಅಂತ.
ಅವ್ರು ಹೊಡೆಯಕ್ ಬಂದಿದ ತಕ್ಷಣ ಇವ್ರು ಅಷ್ಟರಲ್ಲಿ ಹಾಸ್ಪಿಟ್ಲ್ ಪೊಲೀಸರು ಮತ್ತೆ ನೀವು ಎಲ್ಲ ಸೇವ್ ಮಾಡಿದ್ರಿ ನಮ್ಮನ್ನ.
ಹಾ ಹಾ ತೊಂದರೆ ಇಲ್ಲ ತಾನೆ?
ನಾವು ಹೋಗಿ ಒಳಗಡೆ ಸೇಫ್ ಆಗಿದ್ದೀವಿ.
ಬೇರೆ ಏನ್ ತೊಂದರೆ ಕೊಟ್ಟಿಲ್ಲ ತಾನೆ? ಮತ್ತೆ ಏನಕ್ಕೆ ನಿಮ್ಮ ನ್ಯೂಸ್ ಅಲ್ಲಿ ಇವಾಗ ಲೈವ್ ಆಗಿ ಅಟ್ಯಾಕ್ ಮಾಡಿದ್ರು ಅಂತ ಹೇಳ್ತಾ ಇರೋದು?
ಹೇಳೋದ್ ಕೇಳಿಸ್ಕೊಳ್ಳಿ ಸರ್, ನಾವು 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 ನಾವೇನ್ ಹೇಳ್ತಾ ಇದ್ವಿ, ಗಲಾಟೆ ಆಗಿದೆ.
ಹಾ ಹ್ಮ್.
ಒಡೆಯಕ್ ಬಂದಿದ್ ಸತ್ಯ. ಇವ್ರು ಅಷ್ಟರಲ್ಲಿ ಹಾಸ್ಪಿಟ್ಲ್ ಪೊಲೀಸರು ಮತ್ತೆ ನೀವು ಎಲ್ಲ ಸೇವ್ ಮಾಡಿದ್ರಿ ನಮ್ಮನ್ನ.
ಹಾ.
ನಾವು ಈಗ ಒಳಗಡೆ ಸೇಫ್ ಆಗಿದ್ದೀವಿ.
ಹಾ, ತೊಂದರೆ ಇಲ್ಲ ತಾನೆ? ಬೇರೆ ಏನ್ ತೊಂದರೆ ಕೊಟ್ಟಿಲ್ಲ ತಾನೆ? ಮತ್ತೆ ಏನಕ್ಕೆ ನಿಮ್ಮ ನ್ಯೂಸ್ ಅಲ್ಲಿ ಇವಾಗ ಲೈವ್ ಆಗಿ ಅಟ್ಯಾಕ್ ಮಾಡೋರು ಅಂತ ಹೇಳ್ತಾ ಇರೋದು?
ಕೇಳಿಸ್ಕೊಳ್ಳಿ ಸರ್, ನಾವು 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 ನಾವೇನ್ ಹೇಳ್ತಾ ಇದ್ವಿ, ಗಲಾಟೆ ಆಗಿದೆ.
ಕುಡ್ದಿದ್ನಂತೆ.
ಈ ಮಧ್ಯೆ ವರದಿ ಮಾಡುವುದಕ್ಕೆ ಹೋಗಿದ್ದ ನಮ್ಮ ರಿಪೋರ್ಟರ್ ಹರೀಶ್ ಮೇಲೆ ಸ್ವತಃ ಮಹೇಶ್ ತಿಮ್ಮರೋಡಿ ಹಲ್ಲೆ.
ಹೋರಾಟ ಮಾಡಿದ್ರೆ ಆ ಸುವರ್ಣ ಟಿವಿ ಅವ ಇಲ್ಲಿಂದ ಲೈವ್ ಬಿಟ್ಟಿದ್ದಾನೆ, ಹೊಡೆದಿದ್ದಾರೆ. ಅವೊಂದು ಫಿಸಿಕಲ್ ಟೆಸ್ಟ್ ಮಾಡಬೇಕು, ಪಾಪಿದ್ದು ಟೆಸ್ಟ್ ಮಾಡಬೇಕಿತ್ತು. ಆ ಬೇವರ್ಸಿಗಳು ಸುವರ್ಣ ನ್ಯೂಸ್ ಮಾಡುದೇ ಬೇವರ್ಸಿ ಕೆಲಸ.
ಅವರು ಹೊರಗೆ ಬಿಡಿ ಅವರನ್ನು.